ಬಾರ್ಪ ಒಳಗ, ಒಟ್ಟೂರು ಬರ್ರಿ ಒಳಗ. ಚಂದ್ರು, ನೀನು ಬಾರ್ಪ ಒಳಗ, ನಾಚ್ಕೋಬೇಡ ಬಾ. ಅವತ್ತ ನಿನಗ ಬೈದೇನೆ ಅಂತ ಹೇಳಿ ನೀ ಬೇಜಾರ್ ಮಾಡ್ಕೊಂಡು ಹೋಗಿದ್ದಿ. ಈಗ ಏನ್ ಅನ್ಕೋಬೇಡಪ್ಪ, ನಾನ ಕರೆಯಾಕತ್ತೇನಿ, ಖುದ್ದು ನಾನ ಕರೆಯಾಕತ್ತೇನಿ, ಒಳಗ್ ಬಾ. ಲೈಲಾ, ಒಳಗ್ ಕರಿವಾ ಚಂದ್ರನ್, ಒಳಗ್ ಕರಿ. ಬೇಜಾರ್ ಮಾಡ್ಕೊಂಡ ನಮ್ಮ ಒಳಗ್ ಬರ್ವಲ್ಲ, ಒಳಗ್ ಕರಿ.
ಕರೆಯಾಕತ್ತೇನ ಅಪ್ಪಾಜಿ, ಅವರು ಒಳಗ ಬರ್ವಲ್ರಿ. ನೀವು ಅವತ್ತ ಜಗ್ಗೆಷ್ಟು ಬೈದ್ ಕಳಿಸಿದ್ರಲ್ಲ, ಅದಕ್ಕೆ ಅವ್ರ ಬೇಜಾರಾಗ್ಯಾರ.
ಇಲ್ವಾ, ಮತ್ತೀಗ ಅವಂಗ ಲಗ್ನ ಮಾಡ್ತೇನೆ ಅಂತೇಳಿ ಒಪ್ಕೊಂಡಿನಲ್ಲ, ಮತ್ತೀಗ ಒಳಗ ಬರ್ಲಿಲ್ಲ ಅಂದ್ರೆ ಹೆಂಗೀಗವ? ಈಗ ಮನಿ ಅಳಿಯ ಅವ, ಹೆಂಗ ಬಿಡಾಕ್ ಬರ್ತೈತಿ? ಒಳಗ್ ಕರಿವ, ಹಂಗೆಲ್ಲ ಸಿಟ್ಟು ತಿಳ್ಕೊಬೇಡ ಅಂತ ಹೇಳಿ ಒಳಗ್ ಕರಿ, ಕುಂದ್ರಸುನಂತ.
ಸರಿ ಅಪ್ಪಾಜಿ, ಕರಿತೀನಿ. ಚಂದ್ರ ಅವ್ರೆ ಬರ್ರಿ. ನಮ್ಮ ಅಪ್ಪಾಜಿನ ಕರೆಯಕತ್ತಾರ, ಬರ್ರಿ. ಏನು ಬೇಜಾರು ಮಾಡ್ಕೋಬೇಡ್ರಿ, ಬರ್ರಿ. ನೀವು ಬರ್ರಿ ಒಳಗೆ, ಎಲ್ಲಾರು ಬರ್ರಿ.
ಒಳಗ್ ಬಾರ್ಪ, ಕುಂದ್ರ ಬಾ ಚಂದ್ರು, ಒಳಗ್ ಕುಂದ್ರ ಬಾ.
ಹ್ಞೂ ರೀ ಅಂಕಲ್. ರೋಜಾ, ರಾಹುಲ್ ಅವ್ರೆ ಒಳಗೆ ಬರ್ರಿ. ಗಂಗು ಅವ್ರೆ, ನೀವು ಚೋಟು ಅವ್ರೆ ಒಳಗೆ ಬರ್ರಿ, ಕುಂದ್ರ ಬರ್ರಿ.
ಹಾ, ಆತ್ ತಗೋರಿ.
ರೋಜಾ, ನೀ ಇಲ್ಲಿ ಬಾ, ಕುಂದ್ರ ಬಾ. ಹಾ ಲೈಲಾ.
ಹೇಳ್ಪಾ ಚಂದ್ರು, ನಿಮ್ಮ ಮನ್ಯಾಗ ಯಾರದಾರ, ಎಷ್ಟು ಮಂದಿ ಇದಾರ ಎಲ್ಲ ಹೇಳು. ಆಮೇಲೆ ನಿಮ್ಮ ಮನಿ ಎಲ್ಲೈತಿ ಹೇಳು. ಆಮೇಲೆ ನಿಮ್ಮ ಮನೆಗೆ ಬಂದು ನಾವು ಕನ್ಯೆ ಕೊಡೋದು ಮಾತಾಡ್ತೀವಿ ನಿಮ್ಮ ಹಿರಿಯರ ಜೊತೆ. ಇಲ್ಲ ನೀನರ ನಿಮ್ಮ ಹಿರಿಯರ್ನ ನಮ್ಮ ಮನೆಗೆ ಕರ್ಕೊಂಡ್ ಬಾ, ಮಾತಾಡೋಣಂತೆ.
ಅದು ಇಲ್ರಿ ಅಂಕಲ್, ನಮ್ಮ ಮನ್ಯಾಗ ಹಿರಿಯರಂದ್ರೆ ಈಗ ಯಾರು ಇಲ್ರಿ, ನಮ್ಮ ತಾಯಿಯವ್ರು ಅದಾರ್ರಿ. ಅವ್ರಿಗೂ ಇಂಥದೆಲ್ಲ ಮಾತಾಡಕ್ಕೆ ಗೊತ್ತಾಗಂಗಿಲ್ರಿ. ನೀವೇ ಬಂದು ಮಾತಾಡ್ಬೇಕಾಕತ್ರಿ, ಇಲ್ಲಾಂದ್ರೆ ನಮ್ಮ ತಾಯಿನ ಕರ್ಕೊಂಬರ್ತೇನೆ ತಗೋರಿ. ನಾನು ಒಬ್ಬನ ರೀ ಮಗ.
ಹೌದನ್ಪ, ನೀನೊಬ್ಬನ ನಮ್ಮ ಮಗ? ಮತ್ತೆ ಅಕ್ಕಂಗ್ಯಾರ ಅಂತಂಬ್ರ ಯಾರು ಇಲ್ಲ ನಿನಗೆ?
ಇಲ್ರಿ, ಯಾರು ಇಲ್ರಿ, ನಾನು ಒಬ್ಬನ ರೀ ಮಗ.
ಹೌದನ, ಚಲೋ ಆತ. ಅಂದಂಗ ನಿಮ್ಮ ಮನಿ ಎಲ್ಲಿ ಬರ್ತೈತಪ್ಪ?
ಅಂಕಲ, ನಮ್ದು ಹಳೆ ಮನಿ ಅದು ಮಳಿಗೆ ಬಿದ್ದೋಗೈತ್ರಿ, ಹಾಗಾಗಿ ನಾವು ಬಾಡಿಗೆ ಮನೆಗೆ ಅದೇವ್ರಿ ಈಗ. ಈಗ ಸದ್ಯಕ್ಕೆ ಇಲ್ಲೇ ಹಿಂಗೆ ಹಿಂಗೆ ಹೋಗಿ ಹಿಂಗೆ ಸೆಕೆಂಡ್ ಲೈನ್ಯಾಗ ಐತ್ರಿ ಅದು ಬಾಡಿಗೆ ಮನಿ, ಆ ಮನ್ಯಾಗ ಇರ್ತೇವ್ರಿ ನಾವು.
ಅಂದ್ರ ನೀವು ತಾಯಿ ಮಗ ಇಬ್ಬರೇ ಇರ್ತೀರಿ ಅಂದಂಗ ಆತ.
ಹಾಂ ಹೌದ್ರಿ, ತಾಯಿ ಮಗ ಇರ್ತೇವ್ರಿ. ನಮ್ಮ ತಾಯಿಯವ್ರು ಇರ್ತಾರ್ರಿ, ಆಮೇಲೆ ಅವ್ರ ರಿಲೇಷನ್ ಒಬ್ರು ಅಜ್ಜಿ ಇದಾರ್ರಿ, ಅವರೊಬ್ರು ನಮ್ಮ ಮನ್ಯಾಗ ಇರ್ತಾರ್ರಿ.
ಹಾ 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 ಆತ್ ತಗೋರಪ್ಪ, ಆತ. ಹಂಗಂದ್ರ ನಿಮ್ಮ ತಾಯಿಯವ್ರನ್ನ ನಮ್ಮ ಮನೆಗೆ ಕರ್ಕೊಂಡ್ ಬಂದ್ಬಿಡು, ಮಾತಾಡೋಣಂತ ಮದ್ವಿ ಬಗ್ಗೆ. ಆಮೇಲೆ ಡೇಟ್ ಫಿಕ್ಸ್ ಮಾಡ್ಬಿಡೋಣಂತ. ಐನ್ಯಾರನು ಕರೆಸ್ತೇನೆ ಅವತ್ತ. ಅಷ್ಟ್ರು ಮಾತಾಡ್ಕೊಂಡು ಒಂದು ಚಲೋ ದಿನಾನ ಇದೇ ತಿಂಗಳದಾಗ ತೆಗಿಸ್ಬಿಡೋಣಂತ ಒಂದು ದಿನ.
ಸರಿ ತಗೋರಿ ಅಂಕಲ್. ಆಮೇಲೆ ರೀ ಅಂಕಲ್, ನಿಮ್ಗೆ ಏನು ಬೇಜಾರಿಲ್ಲಲ್ರಿ? ಮತ್ತು ಐದನೇ ಕಲ್ತಿ ನೀನು ಏನು ಉಪಯೋಗ ಇಲ್ಲ ಹಂಗೆ ಹಿಂಗೆ ಏನೇನು ಅಂದಿದ್ರಿ. ಈಗ ಒಮ್ಮೊಂದು ಮಕ್ಳಿಗೆ ಒಪ್ಕೊಂಡಿರಿ, ಮತ್ತು ಆಮೇಲೆ ನಿಮ್ಗೆ ಇದು ಅನ್ಸ್ಬಾರ್ದಲ್ರಿ, ಮನಸ್ಸಿನ ಹಳ ಹಳ ಅನ್ಸ್ಬಾರ್ದಲ್ರಿ. ಮತ್ತು ನನ್ನ ಮಗಳನ್ನ ಐದನೇ ಕಲ್ತವಂಗ ಕೊಟ್ಟುಬಿಟ್ಟೆ ಅಂತೇಳಿ ಅನ್ಸ್ಬಾರ್ದಲ್ರಿ. ಅದ್ರ ಸಂಬಂಧ ಕೇಳಿದೆ ರೀ. ಏ ಸುಮ್ಮನಿರು ಚಂದ್ರು, ನೀ ಮತ್ತೆ ಹಳ್ಳ ಎಡ್ಸಕತ್ತಿಯಲ್ಲೋ, ಅವ್ರು ಹೆಂಗ ಏನೋ ಒಪ್ಕೊಂಡಾರ, ಸುಮ್ಮನಿರು. ಮತ್ತು ಅವ್ರು ತಲೆ ಬಂದು ಮತ್ತೆ ಬೇರೆ ಕಡೆ ಎಲ್ಲಾರ ವರ ಹುಡುಕ್ಬೇಕನೇನವ್ರು? ಏ ಅದು ಹಂಗಲ್ಲೋ, ಏನು ಅನ್ನೋದು ಮನಸ್ಸಿನಾಗಿಂದ ತಿಳ್ಕೊಂಬಿಡ್ಬೇಕು. ಆಮೇಲೆ ಅವ್ರಿಗೆ ಮನಸ್ಸಿನಾಗ ಬೇಜಾರು ಇರಬಾರ್ದು. ಆಮೇಲೆ ಬೇರೆ ಕೆಲಸ ಬೇರೆ ಏನದ ಬೇರೆ ದಾರಿ ಇಲ್ದ ಕೊಟ್ಟಂಗಾತ ಅಂತ ಮನಸ್ಸಿನಾಗ ಅನ್ಕೋಬಾರ್ದಲ್ಲ. ಮನಸ್ಫೂರ್ತಿಯಾಗಿ ಒಪ್ಕೊಂಡ ಕೊಟ್ಟಿರ್ಬೇಕು ಅವ್ರ ಮಗಳನ್ನ. ಅದ್ರ ಸಂಬಂಧ ಹೇಳಿದೆ ನಾನು.
ಲೈಲಾ, ಹೋಗುವ, ಚಾ ಮತ್ತೆ ನಾಷ್ಟ ಮಾಡ್ಕೊಂಬರೋಗು.
ಹ್ಞೂ ಅಪ್ಪಾಜಿ. ನಡಿಲ ಇಲ್ಲ, ನಾನು ಬರ್ತೇನೆ. ಕುಂದ್ರಬೇಕಿಲ್ಲ ರೋಜಾ ನೀನು? ಇರ್ಲಿ ಬಾ, ಅಡಿಗೆ ಮನೆ ನೀನು ಒಬ್ಬಾಕಿ ಅಕ್ಕಿಯಲ್ಲ, ಬಾ, ಇಬ್ರು ಸೇರಿ ಮಾಡ್ಕೊಂಡು ಬರೋಣಂತ. ಹೌದಾ? ಹ್ಞೂ ಸರಿ, ನಡಿ ಹೋಗೋಣ. ಹ್ಞೂ.
ಹಂಗಂದ್ರ ಚಂದ್ರು, ನಿಮ್ಮ ತಾಯಿಯವ್ರನ್ನ ಕರ್ಸ್ಬಿಡಪ್ಪ. ನಾಳೆ ಕರ್ಸ್ಬಿಡ್ತೀಯನ? ನಾಳೆ ಬಂದ್ಬಿಡ್ಲಿ. 12 ಶಾಸ್ತ್ರ ಮುಗಿಸ್ಬಿಡುನಂತ ನಾಳೆ, ಹೌದಿಲ್ಲ? ನಾಳೆ ಮುಗಿಸಿ ನಾಳೆನ ಐನ್ಯಾರನ್ನ ಕರ್ಸ್ಬಿಡ್ತೀನಿ ನಾನು, ಮಾತುಕತೆ ಮುಗಿಸ್ಬಿಡುನಂತ.
ಹೌದ್ರಿ ಅಂಕಲ್? ಸರಿ ತಗೋರಿ ಅಂಕಲ್, ನಾ ಈಗ ಮನೆಗೆ ಹೋದ್ಮೇಲೆ ನಮ್ಮ ತಾಯಿಯವ್ರಿಗೆ ಹೇಳಿ ನಾಳೆ ರೆಡಿ ಮಾಡಿ ಕರ್ಕೊಂಬರ್ತೀನಿ ರೀ.
ಅಷ್ಟು ಮಾಡಪ್ಪ. ಅಂದಂಗ ನೀನ್ಪ, ನೀನು ಲಾಸ್ಟ್ ಕೆಂಪಂಗಿ ಅವ. ಹಾಂ, ಹೇಳ್ರಿ ಅಂಕಲ್. ಗಂಗು ಅಲ್ಲ ನಿನ್ನ ಹೆಸರು? ಹಾಂ, ಹೌದ್ರಿ. ನೋಡಪ್ಪ, ನಿನ್ನ ಬಗ್ಗೆ ಹೇಳಿದ್ಲು ನನ್ನ ಮಗಳು. ನೀ ಏನೋ ಮೊದ್ಲು ಚಲೋ ಹುಡುಗ ಇದ್ದಿದ್ದಿಲ್ಲ, ಭಾಳ ಉಡಾಳಿದ್ದಿ, ಕಿಡಿಗೇಡಿದ್ದಿ ಅಂತ ಎಲ್ಲ ಹೇಳ್ಯಾಳ ನನ್ನ ಮಗಳು. ಆಮೇಲೆ ನನ್ನ ಮಗಳಿಗೇನ ಬೈತಿದ್ದೆ ಅಂತ, ಆಮೇಲೆ ಬೇರೆ ಹುಡುಗಿಯರಿಗೂ ಕಾಡ್ತಿದ್ದೆ ಅಂತ ಹೇಳಿದ್ಲು. ಆದ್ರೆ ನೀನು ಇಷ್ಟು ಒಳ್ಳೆ ಹುಡುಗ ಆಗಿ ಪರಿವರ್ತನೆ ಆಗಿದ್ದೆ ನಿಜವಾಗ್ಲೂ ಖುಷಿ ಆಗೈತಪ್ಪ ನಮಗೆ. ಏನು ಒಬ್ರದ್ದು ಜೀವನ ಉಳಿಸುವಷ್ಟು ನೀನು ಲೆವೆಲ್ಗೆ ದೊಡ್ಡವಾಗಿ ಅಂದ್ರೆ ನೀನು ನಿಜವಾಗ್ಲೂ ಗ್ರೇಟ್ಪ. ಹಾಂ, ಭಾಳ ತಿದ್ಕೊಂಡಿಪ್ಪ ನೀನು, ಒಳ್ಳೇದಾಗ್ಲಿ ನಿನಗೆ. ಏನು ನಿನಗೂ ಈಗ ಕೆಲಸ ಇಲ್ಲ ಅನ್ನಕತ್ತಿದ್ರಲ್ಲ, ಈಗ ನಾ ಏನು ಮಾಡ್ಬೇಕಂತ ಮಾಡೇನಂದ್ರೆ, ಈಗ ನಮ್ದ ಇದ್ರದ್ದು ಆಫೀಸ್ ಐತಿಪ್ಪ, ನಮ್ದ ವಾಟರ್ ಬಾಟಲಿಂದ ಬಿಸ್ನೆಸ್ ಐತಿಪ್ಪ. ಏನು ನೀನು ಆಮೇಲೆ ಚಂದ್ರು ಆಮೇಲೆ ಚೋಟು ಮೂರು ಮಂದಿಗೂ ಅದ ಇದ್ರಾಗ ನಿಮ್ಗೆ ಮೂರು ಮಂದಿಗೂ ಕೆಲ್ಸಕ್ಕೆ ಹಾಕೊಂಡ್ಬಿಡ್ತೇನಂತೆ. ಏನು ಹೊರಗಿನ ಹುಡುಗರು ಏನು ಹಾಕೊಳ್ಳೋದೈತಿ, ನೀವ ನಿಂತು ಮಾಡ್ರಲ್ಲ, ಹೌದಿಲ್ಲ? ಇಡೀ ಕರ್ನಾಟಕಕ್ಕೆ ನಮ್ದು ವಾಟರ್ ಬಾಟಲ್ ಸಪ್ಲೈ ಆಕತಿ. ಏನು ಅದನ್ನ ನಿಂತು ಮಾಡಿಸೋ ಜವಾಬ್ದಾರಿ ನಿಮ್ಗೆ ಕೊಟ್ಬಿಡ್ತೇನೆ. ಏನು ಅದನ್ನ ಮಾಡ್ಬಿಡ್ರಿ ಮಾರ್ಕೆಟಿಂಗ್ದು. ಏನ್ರಿ ಹೌದ್ರಿ ಅಂಕಲ್? ಅಯ್ಯ ಭಾಳ ಚಲೋ ಆತ್ರಿಪ್ಪ. ನಾನು ಕೆಲಸ ಹುಡ್ಕ್ಯಾಡಕತ್ತ ಭಾಳ ದಿನ ಆತ್ರಿ ಅಂಕಲ್, ಎಲ್ಲೆಲ್ಲಿ ಕೆಲಸ ಹತ್ವಲ್ದಾಗಿತ್ತು. ಈಗ ನಿಮ್ಮ ಇದ್ರೊಳಗೆ ಚಲೋ ಕೆಲಸ ಕೊಡ್ತೀನಿ ಅನ್ನತ್ತೀರಂದ್ರೆ ನನ್ನಷ್ಟು ಪುಣ್ಯವಂತರು ಯಾರಿಲ್ರಿಪ್ಪ. ಅಲ್ಪ ಈಗ ಏನಂದ್ರೆ ಈಗ ನಮ್ಮ ಕಂಪನಿಗೆ ಚಲೋ ನಂಬಿಕೆಸ್ತ ಹುಡುಗರ ಬೇಕಾಗಿತ್ತು. ಏನು ಹೆಂಗಿದ್ರು ಈಗ ಚಂದ್ರು ನಮ್ಮ ಅಳಿಯನ ಆಗಕತ್ತ. ಈಗ ನಮ್ಮ ಅಳಿಯನ ನಾನು ಅಲ್ಲಿ ಮ್ಯಾನೇಜರ್ ಮಾಡ್ಬಿಡ್ತೇನೆ. ಏನು ನಿಂತು ಅವು ಏನು ಪ್ಲಾಸ್ಟಿಕ್ ಬಾಟಲ್ ಬರ್ತಾವಲ್ಲ, ಅವಕ್ಕೆ ಅವನ್ನ ಪ್ಯೂರಿಫೈ ಚೆಕ್ ಮಾಡೋದು, ಆಮೇಲೆ ವಾಟರ್ ಚಲೋದ ಪ್ಯೂರಿಫೈ ನೀರು ಐತೋ ಇಲ್ಲೋ ಚೆಕ್ ಮಾಡೋದು, ಫಿಲ್ಟರ್ ನೀರು ತುಂಬಿಸೋದು, ಏನು ಅವೆಲ್ಲ ಮಷೀನ ಮಾಡ್ತಾವ. ನಿಂತು ಮಾಡಿಸೋದು ಕೆಲಸ ನಿಮ್ದು, ಪ್ಯಾಕಿಂಗ್ ಆಮೇಲೆ ಮಾರ್ಕೆಟಿಂಗ್ದು ಎಲ್ಲ ಉಸ್ತುವಾರಿ ನಿಮಗೆ ಬಿಟ್ಬಿಡ್ತೇನೆ. ಆಮೇಲೆ ತಿಂಗಳ ಪಗಾರ ಮ್ಯಾನೇಜರಿಗೆ ಕೊಡೋದು, ವರ್ಕರ್ಸಿಗೆ ಕೊಡೋದು ಎಲ್ಲಾನು ಕರೆಕ್ಟಾಗಿ ನಿಮ್ಮ ನಿಮ್ಮ ಪಗಾರ ನಿಮಗೆ ಹಂಚಿಬಿಡ್ತೇನಲ್ಲ, ಹೌದಿಲ್ಲ? ಹಾಂ ರೀ ಅಂಕಲ್, ನಾವು ಏನು ಕೆಲಸ ಮಾಡ್ತೇವಲ್ರಿ ಅಷ್ಟು ಪಗಾರ ಕೊಟ್ರೆ ಸಾಕ್ರಿಪ್ಪ. ಬಟ್ ನಾವು ನಿಯತ್ಲಿಂದ ದುಡಿದ್ರೆ ಸಾಕಾಗೈತ್ರಿ ಅಂಕಲ್. ಆತ ಆತಪ್ಪ, ಅಷ್ಟು ಮಾಡು. ಏನು ಭಾಳ thanks ರೀ ಅಂಕಲ್.
ಹೌದ್ರಿ ಅಂಕಲ್, ಭಾಳ thanks ರೀ. ನಾವು ಕೆಲ್ಸಕ್ಕೆ ಹುಡ್ಕ್ಯಾಡ್ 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 ಸಾಕಾಗಿತ್ತು ನೋಡ್ರಿ. ಈಗ ಏನ ಅಂತಾರಲ್ರಿ, ಅದು ಅದು ಏನದು ಹುಡ್ಕ್ಯಾಡೋದು ಒಂದು ಔಷಧದ ಬೇರೆ ಕಾಲಾಗ ಸಿಕ್ಕೊಂಡಂಗೆ ಆತ್ ನೋಡ್ರಿ. <laughs> ಚಲೋ ಆತ್ರಿಪ್ಪ.